ಬಸವನಾಡಿನ ಸಂಪ್ರದಾಯದಂತೆ ಸರ್ವರಿಗೂ ಶರಣು ಶರಣಾರ್ಥಿ. ಇಂದಿನ ಈ ಚರ್ಚೆಯಲ್ಲಿ ನಾವು ಲಿಂಗಾಯತ ಧರ್ಮ ಸಂಸ್ಥಾಪಕರಾದ ವಿಶ್ವಗುರು ಬಸವಣ್ಣನವರ ಒಂದು ಅತ್ಯಂತ ಶಕ್ತಿಯುತವಾದ ವಚನದ ಆಳಕ್ಕೆ ಇಳಿಯಲಿದ್ದೇವೆ. ನಮ್ಮ ಕೈಯಲ್ಲಿ ಒಂದು ವಿಶ್ಲೇಷಣಾತ್ಮಕ ಪಠ್ಯ ಇದೆ. ಅದು ಈ ವಚನದ ಹಿಂದಿರುವ ಸಾಮಾಜಿಕ ಕಳಕಳಿಯನ್ನು ಅರ್ಥ ಮಾಡಿಕೊಳ್ಳೋಕೆ ಸಹಾಯ ಮಾಡುತ್ತೆ. ಹಾಗಾದ್ರೆ ಮೊದಲಿಗೆ ಆ ಸಂಪೂರ್ಣ ವಚನವನ್ನೊಮ್ಮೆ ಕೇಳೋಣ. ಉದಯಾಸ್ತಮಾನವೆನ್ನ ಬೆಂದ ಬಸುರಿಂಗೆ ಕುದಿಯಲಲ್ಲದೆ ನಿಮ್ಮ ನೆನೆಯಲು ತೆರಹಿಲ್ಲಯ್ಯ, ಎಂತೋ ಲಿಂಗ ತಂದೆ ಎಂತಯ್ಯ ಎನ್ನ ಪೂರ್ವಲಿಖಿತ, ಬೆರಣಿಯ ನಾಯಲಲ್ಲದೆ ಅಟ್ಟುಣ್ಣ ತೆರಹಿಲ್ಲೆನಗೆ ನೀ ಕರುಣಿಸು ಕೂಡಲ ಸಂಗಮದೇವ. ನಮ್ಮ ಈ ಪ್ರಯತ್ನಕ್ಕೆ ಮಾರ್ಗದರ್ಶನ ನೀಡುತ್ತಿರುವ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿ ಸಂಸ್ಥೆಗೆ ನಮ್ಮ ಧನ್ಯವಾದಗಳು. ಸರಿ, ಈ ವಚನವನ್ನು ಸ್ವಲ್ಪ ಬಿಡಿಸಿ ನೋಡೋಣ. ಮೊದಲ ನೋಟಕ್ಕೆ ಹೊಟ್ಟೆಪಾಡಿಗೋಸ್ಕರ ದುಡಿಯೋದ್ರಲ್ಲಿ ದೇವರನ್ನ ನೆನಪಿಸ್ಕೊಳ್ಳೋಕೆ ಆಗ್ತಿಲ್ಲ ಅನ್ನೋ ಒಂದು ಸರಳ ದೂರು ಅಂತ ಅನಿಸ್ಬೋದು. ಆದರೆ ಬೆಂದ ಬಸುರು ಅನ್ನೋ ಆ ಪದ ಇದೆಯಲ್ಲ, ಅದು ಕೇವಲ ಹಸಿವಿನ ಮೀರಿದ ನೋವಿನ ಬಗ್ಗೆ ಹೇಳ್ತಿದೆ ಅನ್ಸುತ್ತೆ ಅಲ್ವಾ?
ಖಂಡಿತ ಖಂಡಿತ, ಅದೇ ಇಲ್ಲಿರುವ ಪ್ರಮುಖವಾದ ಅಂಶ. ಇದು ಒಂದು ದಿನದ ಹಸಿವಲ್ಲ, ಬದಲಾಗಿ ತಲೆಮಾರುಗಳಿಂದ ಅನುಭವಿಸ್ತಿರುವ ಬಡತನ, ಶೋಷಣೆ, ಅದರ ಯಾತನೆಯ ಸಂಕೇತ.
12ನೇ ಶತಮಾನದ ಜಾತಿ ಆಧಾರಿತ ಸಮಾಜದಲ್ಲಿ ಶ್ರಮಿಕ ವರ್ಗಕ್ಕೆ ಸಿಗ್ತಾ ಇದ್ದ ಪ್ರತಿಫಲವೇ ಈ ಬೆಂದ ಬಸುರು. ಬಸವಾದಿ ಶರಣರ ಕಲ್ಯಾಣ ಚಳುವಳಿ ಇದೇ ಪುರೋಹಿತಶಾಹಿ ವ್ಯವಸ್ಥೆಯನ್ನ ಪ್ರಶ್ನೆ ಮಾಡಿದ್ದು.
ಓ,
ಅಂದ್ರೆ ಇದು ವೈಯಕ್ತಿಕ ಅಳಿಗಿಂತ ಹೆಚ್ಚಾಗಿ ಅಂದಿನ ಸಾಮಾಜಿಕ ವ್ಯವಸ್ಥೆ ಮೇಲಿನ ಒಂದು ಆರೋಪ ಅಂತಾನೆ ಹೇಳ್ಬೋದು. ಅದಕ್ಕೆ ನೋಡಿ, ಬೆರಣಿಯ ನಾಯಲಲ್ಲದೆ ಅಟ್ಟುಣ್ಣ ತೆರಹಿಲ್ಲೆನಗೆ ಅನ್ನೋ ಸಾಲು. ಅಬ್ಬಾ, ಎಷ್ಟು ತೀವ್ರವಾಗಿದೆ. ಅಡಿಗೆ ಮಾಡಿ ಉಣ್ಣೋಕ್ಕೂ ಮೊದಲು ಅದಕ್ಕೆ ಬೇಕಾದ ಸೌದೆ ಅಂದ್ರೆ ಬೆರಣಿ ಹುಡ್ಕೋದ್ರಲ್ಲೇ ಇಡೀ ದಿನ ಹೋಗ್ತಿದೆ ಅನ್ನೋದು ಎಂತಹ ದೊಡ್ಡ ದುರಂತ.
ಹೌದು ಹೌದು. ಮತ್ತು ಇದೇ ಕಾರಣಕ್ಕೆ ಅವರು ನಿಮ್ಮ ನೆನೆಯಲು ತೆರಹಿಲ್ಲಯ್ಯ ಅಂತ ಹೇಳೋದು. ಇದು ನಾಸ್ತಿಕರ ಮಾತಲ್ಲ, ಖಂಡಿತ ಅಲ್ಲ. ಬದಲಾಗಿ ಆಧ್ಯಾತ್ಮಿಕ ಚಿಂತನೆಗೆ ಬೇಕಾದ ಕನಿಷ್ಠ ಸಮಯ ಮತ್ತು ಮಾನಸಿಕ ನೆಮ್ಮದಿಯನ್ನೇ ಕಸಿದುಕೊಂಡಿರುವ ಸಮಾಜದ ಬಗ್ಗೆ ಇರುವ ಆಕ್ರೋಶ. ದೇವರನ್ನು ನೆನೆಯುವ ಅವಕಾಶ ಅನ್ನೋದೇ ಒಂದು ಸವಲತ್ತು ಅನ್ನೋದನ್ನ ಈ ಸಾಲುಗಳು ತೋರಿಸುತ್ತವೆ.
ಹಾಗಾದ್ರೆ ಹೆಂತಯ್ಯ ಎನ್ನ ಪೂರ್ವಲಿಖಿತ ಅಂತ ಕೇಳೋದು ತಮ್ಮ ಹಣೆಬರಹವನ್ನು ಶಪಿಸೋ ಮಾತಲ್ಲ, ಬದಲಾಗಿ ನಮ್ಮ ಈ ಸ್ಥಿತಿಗೆ ಈ ಪೂರ್ವಲಿಖಿತ ಅನ್ನೋ ಸಿದ್ಧಾಂತವೇ ಕಾರಣ ಅಲ್ವೇ ಅಂತ ದೇವರನ್ನೇ ಪ್ರಶ್ನಿಸೋ ಒಂದು ಕ್ರಾಂತಿಕಾರಿ ನಡೆ.
ನಿಖರವಾಗಿ ನೀವು ಹೇಳಿದ್ದು ತುಂಬಾ ಸರಿ. ಇದು ಅಂದಿನ ಆ ಶ್ರೇಣೀಕೃತ ವ್ಯವಸ್ಥೆಯನ್ನೇ ಪ್ರಶ್ನಿಸುವ ಧ್ವನಿ. ಹಾಗಾಗಿಯೇ ಕೊನೆಯಲ್ಲಿ ನೀ ಕರುಣಿಸು ಕೂಡಲ ಸಂಗಮದೇವಾ ಅಂತ ಬೇಡಿಕೊಳ್ಳೋದು ಕೇವಲ ಹಣಕ್ಕಾಗಲಿ ಸಂಪತ್ತಿಗಾಗಲಿ ಅಲ್ಲ. ಆಕರಗರು ಹೇಳೋ ಹಾಗೆ ಇದು ಈ ಸಂಕಷ್ಟದಿಂದ ಪಾರು ಮಾಡು ಅನ್ನೋದಕ್ಕಿಂತ ಎಲ್ಲರಿಗೂ ಘನತೆಯಿಂದ ಬದುಕಿ ನಿನ್ನನ್ನು ನೆನೆಯುವಂಥ ಒಂದು ಸಮಾಜವನ್ನು ಕರುಣಿಸು ಅನ್ನೋ ಒಂದು ದೊಡ್ಡ ಪ್ರಾರ್ಥನೆ.
ಅದ್ಭುತ. ಅಂದ್ರೆ ಈ ವಚನದ ಒಟ್ಟು ಸಾರಾಂಶ, ಆಧ್ಯಾತ್ಮಿಕತೆಗೆ ಸಾಮಾಜಿಕ ನ್ಯಾಯವೇ ಮೊದಲ ಮೆಟ್ಟಿಲು ಅಂತ. ಹೊಟ್ಟೆ ಹಸಿದಿರೋ ವ್ಯಕ್ತಿಗೆ ತತ್ವಜ್ಞಾನ ಹೇಳೋಕೆ ಸಾಧ್ಯವಿಲ್ಲ ಅನ್ನೋದನ್ನ ಬಸವಣ್ಣನವರು ಎಷ್ಟು ಸ್ಪಷ್ಟವಾಗಿ ಹೇಳಿದ್ದಾರೆ.
ಹೌದು, ಪ್ರತಿಯೊಬ್ಬರಿಗೂ ಕನಿಷ್ಠ ದೈಹಿಕ ಮತ್ತು ಮಾನಸಿಕ ಬಿಡುವು ಸಿಕ್ಕಾಗ ಮಾತ್ರ ಬದುಕು ಕೇವಲ ಹೊಟ್ಟೆಪಾಡಿಗಾಗಿ ಸೀಮಿತ ಆಗದೆ ಉನ್ನತ ಚಿಂತನೆಗಳತ್ತ ಸಾಗೋಕೆ ಸಾಧ್ಯ. ಇದೇ ಈ ವಚನ ನೀಡುವ ಸಾರ್ವಕಾಲಿಕ ಸಂದೇಶ.
ಈ ಚರ್ಚೆ ನಿಜಕ್ಕೂ ನಮ್ಮ ಆಲೋಚನೆಗಳನ್ನು ಕೆರಳಿಸಿದೆ. ಇಂತಹ ಆಳವಾದ ವಿಶ್ಲೇಷಣೆಗಳು ಕೇಳುಗರಿಗೆ ಇಷ್ಟವಾಗಿದ್ರೆ ನಮ್ಮ ಈ ಪ್ರಯತ್ನಕ್ಕೆ ತಮ್ಮ ಬೆಂಬಲ ನೀಡಿ. ದಯವಿಟ್ಟು ನಮ್ಮ bayalu bayalane bitti ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಅಂತ ವಿನಂತಿಸ್ಕೊಳ್ತೀವಿ. ಈಗ ಕೇಳುಗರಿಗೆ ಒಂದು ಚಿಂತನೆಗಾಗಿ ಈ ಪ್ರಶ್ನೆಯನ್ನು ಬಿಟ್ಟು ಹೋಗ್ತಿದ್ದೇವೆ. ಇಂದಿನ ಆಧುನಿಕ ಬದುಕಿನ ಜಂಜಾಟಗಳು ನಮ್ಮ ಆಧ್ಯಾತ್ಮಿಕ ಅಥವಾ ವೈಯಕ್ತಿಕ ಬೆಳವಣಿಗೆಗೆ ನಿಜವಾಗಿಯೂ ಅಡ್ಡಿಯಾಗುತ್ತವೆಯೋ, ಅಥವಾ ಆ ಜಂಜಾಟದ ನಡುವೆಯೇ ನಾವು ಹೊಸ ದಾರಿಗಳನ್ನು ಕಂಡುಕೊಳ್ಳಬೇಕೇ?